S L Bhyrappa ಅವರ ಪುಸ್ತಕಗಳು ಅತಿ ಹೆಚ್ಚು ಅನುವಾದಗೊಂಡಿದೆ. ಸೊ ಅನುವಾದಗೊಂಡಂಥ ಇದರಲ್ಲಿ ಅನುವಾದಕರು ಕೂಡ ಒಬ್ಬರಿದ್ದಾರೆ. ತಮಿಳಿಗೆ ಅವರ ಮೂರು ಕಾದಂಬರಿಗಳನ್ನು ಅನುವಾದ ಮಾಡಿದಂಥ ಅನುವಾದಕರು ವೆಂಕಟರಮಣ ಅವರಿದ್ದಾರೆ.
ಆವರಣ
ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಯಾವ್ಯಾವ ಕಾದಂಬರಿಗಳನ್ನು
ಆವರಣ ಆವರಣ, ಸಾರ್ಥ, ಕವಲು ಮೂರು ಪುಸ್ತಕಗಳನ್ನು ಟ್ರಾನ್ಸ್ಲೇಟ್ ಮಾಡಿದ್ದೀವಿ.
ನಿಮಗೆ ಅವಕಾಶ ಇಮಿಡಿಯೇಟಾಗಿ ಕೊಟ್ಬಿಟ್ರಾ ನೀವು, ಅಥವಾ ಅವ್ರನ್ನ ಭೇಟಿಯಾದಾಗ ಏನು ಹೇಳ್ತಾ ಇದ್ರು, ಏನು ಹೇಳಿದ್ರು ಸರ್?
ಇದು ಇದೇ ಮೂರು ಬುಕ್ಸ್ ಇದು ಅವರ ಪಬ್ಲಿಷರ್ಸ್ ಮಾಡ್ತಾರೆ, ನಮಗೇನದಿಲ್ಲ ಅದು.
ಓಕೆ, ಹಾಂ.
ಹಾಂ,
ಅಲ್ಲ, ತಾವೇನಾದರೂ ಭೇಟಿ ಆಗಿದ್ರ ಅವ್ರನ್ನ, ಭೈರಪ್ಪವ್ರನ್ನ?
ಎಸ್, ತುಂಬ ಆಪ್ತ ಮಿತ್ರರು.
ಓ,
You want to see that I have written.
that's okay, that's okay. ಮಾತಾಡಿ, ಅವ್ರ ನೆನ್ ನೆನ್ ನೆನ್ಪು ಮಾಡ್ಕೊಳ್ಳೋದ.
ಅವರು ಫಸ್ಟ್ ಬುಕ್ಕನ್ನು ಟ್ರಾನ್ಸ್ಲೇಟ್ ಮಾಡಿರ್ಬೋದು, ಅವರು ಪರ್ಮಿಷನ್ ಕೊಟ್ಟಿಲ್ಲ.
ಹಾಂ,
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಅವರು ಹೇಳಿದ್ದಾರೆ, ನಿಮಗೆ ನಾವು ಪರ್ಮಿಷನ್ ಕೊಟ್ಟಿಲ್ವೇನೋ ಹೇಳಿದ್ದಾರೆ.
ಹ್ಞೂ,
ಸರ್, ನಾನು ಅದಕ್ಕಾಗಿ ಹೇಳಿಲ್ಲ, just I did it for my own interest.
ಓ, ಹ್ಞೂ,
ನಾ ಟ್ರಾನ್ಸ್ಲೇಟ್ ಮಾಡಿದ್ದೀವಿ, ನಿಮ್ಮ ಕೈಲೇ ಕೊಟ್ಬಿಟ್ಟು ಆಶೀರ್ವಾದ ತೊಗೊಳೋದಕ್ಕೆ, ಪಬ್ಲಿಷ್ ಮಾಡೋದಕ್ಕೆಲ್ಲೇನು ಹೇಳಿದ್ದೀನಿ.
ಹಾಂ,
ಆವಾಗ ಅವ್ರು ಹೇಳಿದ್ದಾರೆ, ಶತಾವಧಾನಿ ಕೂತಿದ್ದಾರೆ ಜೊತೆಯಲ್ಲೇ, ಅವರ ಹತ್ರ ತೋರಿಸಿ, ಅವರು ಸರಿ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ ಏನು ಹೇಳಿಬಿಟ್ಟಿದ್ದಾರೆ.
ಹಾಂ, ಹ್ಞೂ ಹ್ಞೂ
ಸರಿ ಅಣ್ಣ, ಟ್ರಾನ್ಸ್ಲೇಟ್ ಮಾಡಿ ಅವ್ರ ಹತ್ರ ಕೊಟ್ಟ ಮೇಲೆ ರಾಜಾಜಿನಗರಲ್ಲಿ ಇದ್ದಾರೆ ಆವಾಗ ಇವರು ನಮ್ಮ ಶತಾವಧಾನಿ.
ಹ್ಞೂ
ಅದೇ ತ್ರೀ ಫೋರ್ ಟೈಮ್ಸ್ ಹೋಗಿ ಅವರ some chapters he will take. ಅದು ಹೋದ ಮೇಲೆ ನಾವು ಓದಿರೋದು ಕರೆಕ್ಟ್ ಆಗಿದ್ದಾರೆ, ವೆರಿಫೈ ಮಾಡಿಬಿಟ್ಟು ಪರ್ಮಿಷನ್ ಕೊಟ್ಟಿದ್ದಾರೆ.
ಓ
ಆಮೇಲೆ ಅವ್ರು ಹೇಳಿದ್ದಾರೆ, ನಮ್ಮದು ಬುಕ್ ಯಾವುದು ಬೇಕಾದರೆ ನೀವು ಟ್ರಾನ್ಸ್ಲೇಟ್ ಮಾಡಿ ಇಲ್ಲಿ ಕ್ಯಾಟಗರಿಗಲಿ ಕೊಟ್ಟಿದ್ದಾರೆ.
ಓಹೋ,
ಅದ ಮೇಲೆ ಸಾರ್ಥ, ಕವಲು ಮೂರು ಟ್ರಾನ್ಸ್ಲೇಟ್ ಮಾಡಿದ್ವಿ.
ಓಕೆ. ಹೇಗೆ ಸರ್ ಅವ್ರ ಕಾದಂಬರಿಯನ್ನು ನೀವು ಎಲ್ಲ ಕಾದಂಬರಿಗಳನ್ನು ಓದಿದ್ದೀರಾ ಮೊದಲೇ? ಯಾಕಂದರೆ ಪರ್ಮಿಷನ್ ಇಲ್ಲದೆ ಮೊದಲೇ ಟ್ರಾನ್ಸ್ಲೇಟ್ ಮಾಡಿ.
Permission without translate without permission I have translated because I came to know about the story.
Okay
ಆಮೇಲೆ ನಮ್ಮ ಫ್ರಂಟು ಒಬ್ಬರು ರಾಮಕೃಷ್ಣ ಅಂತ ಹೇಳ್ಬಿಟ್ಟು ರವೀಂದ್ರ ಕಾಲೇಜ್ ಹತ್ರ ಟೌನಲ್ಲೆಲ್ಲ ಅವರು is ಡ್ರಾಮ್ಯಾಟಿಸ್ಟು. ಅವರು ಹೇಳಿದ್ದಾರೆ, ನಾವೇ ಮಾಡ್ಬೋದು, why you are trying for that ಸುಲಿ. I have translated near about four hundred pages.
okay, ಓ,
ನೋಡಿ, ಟ್ರಾನ್ಸ್ಲೇಟ್ ಮಾಡಿದ ಮೇಲೆ ಅವರು ಪರ್ಮಿಷನ್ ಕೊಡ್ತಾರಾ ಇಲ್ಲವ ಅನ್ನೋ ಡೌಟ್ ಬಂದಿದೆ.
ಓಕೆ, ಹಾಂ, ಹ್ಞೂ
ಆವಾಗ ಕವಲು ಬುಕ್ಕು ಟ್ರಾ ರಿಲೀಸ್ ಆದ ಟೈಮು.
ಹ್ಞೂ
ಅಪ್ಪ ಅವರ ಹತ್ರ ಹೋಗಿ ನಾ ನಮಸ್ಕಾರ ಮಾಡಿಬಿಟ್ಟು, ಸರ್ ಅದೇ ನಾನು ನಿಮ್ಮದು fan, I have translated your book ಆವರಣ ಅಂತ ಹೇಳಿದೆ. ನಾನು ಪರ್ಮಿಷನ್ ಕೊಟ್ಟಿಲ್ಲವೇ ಅಂತ ಹೇಳಿದ್ದಾರೆ. ನೀವು ಕೊಟ್ಟಿಲ್ಲ ಸರ್, ನಮ್ಮದು ಆತ್ಮತೃಪ್ತಿಗಾಗಿ ನಾವು ಮಾಡಿದ್ದೀವಿ, ನಿಮ್ಮ ಕೈಲೇ ಕೊಟ್ಬಿಟ್ಟು ಆಶೀರ್ವಾದ ತಗೊಳ್ಳೋದಕ್ಕೆ ಬಂದಿದ್ದೀವಿ.
ಹ್ಞೂ
ಅವರು ಹೇಳಿದ್ದಾರೆ, ಪ ಪಕ್ಕದಲ್ಲಿ ಕ ಶತಾವಧಾನಿ ಕೂತಿದ್ದಾರೆ, ಶತಾವಧಾನಿ ಹತ್ರ ತೋರಿಸಿ, ಅವರು ಸರಿಯೇ ಹೇಳ್ಬಿಟ್ಟಿದ್ರೆ ನಮಗೇನು ಪ್ರಾಬ್ಲಮ್ ಇಲ್ಲ ಏನು ಹೇಳಿದ್ದಾರೆ.
ಹ್ಞೂ
By the time Shatavadhani was staying in Rajajinagar.
ಹ್ಞೂ
ಇವಾಗ ಬನಶಂಕರಿ ಹತ್ರ ಬಂದಿದ್ದಾರೆ ಅವರು.
ಏನು ಸರ್ ಅವರ ಭೈರಪ್ಪ ಅವರ ವಿಷಯ ನಿಮಗೆ ಯಾವ ಯಾವ ವಿಷಯಗಳು ಇಷ್ಟ ಆಗ್ತಿದ್ವು ಅವ್ರ ಕಾದಂಬರಿಯಲ್ಲಿ?
Subject
This Avarana it was very much interest attractive and impressive. ಇದರಲ್ಲೂ as per my personal opinion, Sartha is the best one as per my opinion.
oh Parva
Sartha Sartha ಅದು ಕನ್ನಡಲ್ಲಿ ಸಾರ್ಥ, ಅದು ತಮಿಳಲ್ಲಿ ನಾವು ಸಾರ್ಥನೇ ಮಾಡಿದ್ದೀವಿ.
okay
You want to see that book also?
okay okay ಎಷ್ಟು ಪುಸ್ತಕಗಳನ್ನು ತಾವು ಟ್ರಾನ್ಸ್ಲೇಟ್ ಮಾಡಿದ್ರಿ ಸರ್?
And ಮೂರು ಬುಕ್, ಮೂರು ಕಾದಂಬರಿಗಳು, ಮೂರು four hundred four hundred pages each book.
Selling ಹೇಗೆ ಸರ್ ಅಲ್ಲಿ ಅಲ್ಲಿ ತಮಿಳು ಅಲ್ಲಿ ನಿಜವಾಗ್ಲೂ ಎಷ್ಟು ಸೇಲ್ ಆಯ್ತಾ ಚೆನ್ನಾಗಿ?
ಸರ್, ಇದು ಎರಡು ಎಡಿಷನ್ ಆಗಿದೆ. ಟ್ರಾನ್ಸ್ಲೇಷನ್ ಬುಕ್ ಅವರು ಹಂಡ್ರೆಡ್ ಪೇ ಬುಕ್ಸ್ ಕೂಡ ಸೇಲ್ ಆಗೋದಿಲ್ಲ. This is the condition of everywhere.
Okay
Whereas my book, it has been translated in Tamil, and you can see that it is uh, two editions they have over, and third edition is also now it's going on.
Publish.
This is the book about Bhyrappa. ಇದರಲ್ಲಿ ನಾವು ಅವ್ರ ಬಗ್ಗೆ ಒಂದು ಆರ್ಟಿಕಲ್ ಇದೆ, who all are the translators.
Okay.
ಅವರ ಹತ್ರ ಮೈಸೂರಲ್ಲಿ ಅವರು ಪ್ರೊಫೆಸರ್ ಒಬ್ಬರಿದ್ದಾರೆ, ಅವರು ಕಂಪೈಲ್ ಮಾಡಿದ್ದಾರೆ ಅದು. ಇದು ಇದು ನಮ್ಮದು ಫೋಟೋ ಭೈರಪ್ಪನವರು.
ಹ್ಞೂ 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 ಸರ್, ವಿಷಯ ತಿಳಿತು, ತೀರ್ಕೊಂಡಿದ್ದಾರೆ, ಡೈಡ್ ಆಗಿದ್ದಾರೆ, ತೀರ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ಏನು ಹೇಳಕ್ಕೆ ಬಯಸ್ತೀರಿ ಸರ್ ಈ ಸಂದರ್ಭದಲ್ಲಿ? ಕಂಡೋಲೆನ್ಸ್
ಏನು ಸರ್ ಮಾಡೋದು? It's a great loss not only for Kannada, it is a loss for the people those who are in Tamil Nadu. They are very much attracted after reading this book. ಇದು ಮೂರು ತ್ರೀ ತೌಸಂಡ್ ಕಾಪಿ ಸೆಲ್ ಆಗಿದೆ ಅಂದರೆ ನೋಡ್ಕೊಳ್ಳಿ. ಟ್ರಾನ್ಸ್ಲೇಷನ್ ಕಾಪಿ ಯಾವಾಗಲೂ ಹತ್ತು ಕಾಪಿ ಕೂಡ ಹೋಗೋದಿಲ್ಲ. This shows Bhyrappa. See, so many people have become fan of this thing, and they are telling until unless you introduce Bhyrappa, how I will be able to know about that?
fan. Yes,
That's what everybody was telling. So I have got a credit because of Bhyrappa. I got a good name.
thank you, thank you much.
Thank you.
So ಇದು ಅನುವಾದಕರ ಮಾತು. ತಮಿಳುನಾಡಿನಲ್ಲಿ ಅವರ ತಮಿಳು ಭಾಷೆಯಲ್ಲಿ ಮೂರು ಕಾದಂಬರಿಗಳು, sl bhyrappa ಅವರ ಮೂರು ಕಾದಂಬರಿಗಳನ್ನು ಭಾಷಾಂತರ ಮಾಡಿದ್ದೀನಿ, ಅನುವಾದ ಮಾಡಿದ್ದೀನಿ. ಸೊ ನನಗೆ ಆ ಮೂಲಕ ಒಳ್ಳೆಯ ಹೆಸರು ಕೂಡ ಬಂತು. ಅದ್ರ ಜೊತೆಗೆ ಅತಿ ಹೆಚ್ಚು ಸೇಲ್ ಆಗಿದೆ, ಮೂರನೇ ಪ್ರಿಂಟ್ ಆಗ್ತಾ ಇದೆ ಅಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಅನುವಾದಗೊಂಡಂಥ ಕೃತಿಗಳು ಬರೀ ಹತ್ತರಿಂದ ಒಂದು ಇಪ್ಪತ್ತು ಕಾಪಿ ಏನಾದರೂ ಸೇಲ್ ಆಗ್ತದೆ ಅಂದರೆ ಅದೇ ದೊಡ್ಡ ವಿಷಯ ಆಗ್ತಿತ್ತು. ಬಟ್ ಇಲ್ಲಿ ಆಗಿಲ್ಲ. ಭೈರಪ್ಪ ಅವರ ಮೂಲಕ ನಿಮ್ಗೆ ಅವರ ಕಾದಂಬರಿಗಳ ಮೂಲಕ ಅತಿ ಹೆಚ್ಚಿನ ದೊಡ್ಡ ಓದು ವರ್ಗ ಏನಿದೆ, ಬರೀ ಕರ್ನಾಟಕ ಮಾತ್ರ ಅಂತಲ್ಲ, ತಮಿಳುನಾಡಲ್ಲೂ ಕೂಡ ಅತಿ ಹೆಚ್ಚಿನ ಓದು ವರ್ಗವನ್ನು ಕಂಡುಕೊಂಡಿದ್ದಾರೆ. ಅದಕ್ಕೆ ನಾನು ಟ್ರಾನ್ಸ್ಲೇಟ್ ಮಾಡಿದ ನನಗೂ ಕೂಡ ಖುಷಿ ಇದೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.